ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ನಾನು ಲಕ್ಷ್ಮೀಶ್ವರಕ್ಕೆ ಬಂದಿದ್ದೀನಿ ಅತ್ತೆ ಮನೆಗೆ. ಯಾಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಸೋನಿ ಸ್ಕೂಲಿಂದ ಬಂದು ಸಂಜೆ ಬೆಳಗ್ಗೆಯಿಂದ ಚಿನ್ನಿ ಜೊತೆ ಇರಲಿಲ್ಲಲ್ಲ ಸೋನಿ, ಹಾಗಾಗಿ ಸ್ವಲ್ಪ ಅವಳು ಬರೋವರೆಗೂ ಅವಳ ಜೊತೆಲೇ ನೋಡ್ತಾ ಇದ್ಲು ದಾರಿ, ಅಕ್ಕ ಬಂದ್ಲ ಅಕ್ಕ ಬಂದ್ಲ ಅಂತ ವ್ಯಾನ್ ಬರೋದನ್ನು. ಈಗ ಸ್ಕೂಲಿಂದ ಬಂದುಬಿಟ್ಟು ಅವಳು ಫಸ್ಟು ಫ್ರೆಶಪ್ ಆಗಕ್ಕೆ ಹೋಗ್ತಾಳೆ. ಈಗ ನೋಡಿ, ಚಿನ್ನಿ ಸೋನಿನ ಆಟ ಸಾಮಾನೆಲ್ಲ ತೊಗೊಂಡು ಆಡ್ತಾ ಇದ್ಲು. ಸೋನಿ ಅಷ್ಟು ಸುಲಭವಾಗಿ ಅವಳ ಆಟ ಸಾಮಾನ ಯಾರಿಗೂ ಕೊಡೋದಿಲ್ಲ. ಚಿನ್ನಿ ಸೋನಿ ಇಲ್ದಿರೋ ಟೈಮ್ನಲ್ಲಿ ಚಿನ್ನಿ ಅವಳ ಆಟ ಸಾಮಾನೆಲ್ಲ ತೊಗೊಂಡು ಎಲ್ಲ ಹರಡಿದಾಳೆ. ಈಗ ನೋಡಿ, ಅವಳು ಕೈಕಾಲು ಮುಖನೂ ತೊಳೆಯಲ್ಲ. ಫಸ್ಟು ಬಂದು ಸೋನು ಆಟ ಸಾಮಾನೆಲ್ಲ ತೆಗ್ದಿಡ್ತಾಳೆ. ಯಾಕಂದರೆ ಫಸ್ಟ್ ಅವಳು ಅದೆಲ್ಲ ತೆಗ್ದು ತೆಗ್ದಿಡ್ಕೊಬೇಕು. ಹಾಗಾಗಿ ನೋಡಿ, ಅವಳು ಬಂದಷ್ಟೇ ಚಿನ್ನಿ ಎಷ್ಟು ಚೆನ್ನಾಗಿ ಮಾತು ಕೇಳ್ತಿದ್ದಾಳೆ ಅಂತ. ಅವಳು ಏನು ಮಾಡು ಅಂದರೂ ಮಾಡ್ತಾಳೆ. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಎಲ್ಲೂ ಹೊರಗೆ ಆಟ ಆಡಲಿಕ್ಕೆ ಬಿಡೋದಿಲ್ವಲ್ಲ, ಹಾಗಾಗಿ ಇಲ್ಲಿ ಸೋನಿಗೆ ಬಂದರೆ ಸ್ವಲ್ಪ ಸೋನಿಗೆ ಕಾಟ ಕೊಡ್ತಾಳೆ. ನಿಮಗೆ ಹಳೆ ವಿಡಿಯೋಗಳಲ್ಲೆಲ್ಲ ಅದು ಹೇಳಿದ್ದೀನಿ. ಚಿನ್ನಿ ಸೋನಿ ಜೊತೆ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಚಿನ್ನಿ ಇಲ್ಲಿ ಬಂದರೆ ಅವಳಿಗೆ ಅಲ್ಲೇ ಮನೇಲಿ ಇದ್ದು ಇದ್ದು ಬೋರಾಗಿರುತ್ತೆ. ಹಾಗಾಗಿ ನಾವು ಅತ್ತೆ ಮನೆಗೆ ಏನಕ್ಕೆ ಬಂದಿದ್ದೀವಿ ತಕ್ಕ ದಿಢೀರಂತ ಹೇಳಿಬಿಟ್ಟು ಅಂತೇಳಿದ್ರೆ, ಅತ್ತೆಗೆ ಸಣ್ಣದಾದ ಒಂದು ಸರ್ಜರಿ ಆಗಿತ್ತು. ಹಾಗಾಗಿ ನನಗೆ ಒಬ್ಬಳಿಗೆ ಅಲ್ಲಿ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಚಿನ್ನಿನ ಹಿಡ್ಕೊಂಡು ಅವರಿಗೆ ಅಡುಗೆ ಗಿಡಿಗೆ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದರೆ ಚಿನ್ನಿ ಕೈ ಬಿಡೋದಿಲ್ಲ. ಹಾಗಾಗಿ ಮತ್ತು ಚಿನ್ನಿಗೆ ಮತ್ತೆ ಅತ್ತೆಯವ್ರ ಮೇಲೆಲ್ಲ ಕುತ್ಕೊಂಡು ಕುಣಿದಾಡ್ತಾಳೆ ಅಂತ ಹೇಳಿಬಿಟ್ಟು ನಾವು ಚಿನ್ನಿನ ಇಲ್ಲಿಗೆ ಕರ್ಕೊಂಬಂದ್ಬಿಟ್ವಿ. ಸೋನಿಗೂ ಸಹ ಸ್ಕೂಲಿದೆ ಅಲ್ವ, ಹಾಗಾಗಿ ನಾನು ಇಲ್ಲೇ ಇದ್ದರೆ ಸ್ವಲ್ಪ ಅಕ್ಕಂಗೆ ಹೆಲ್ಪ್ ಆಗತ್ತೆ ಅಂತೇಳಿ ಕರ್ಕೊಂಬಂದ್ವಿ. ಹಾಂ, ಅತ್ತೆ ಈಗ ಪರವಾಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ, ಆರಾಮಿದ್ದಾರೆ, ಓಡ ಓಡಾಡ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಅವ್ರ ತಮ್ಮ ಬಂದಿದ್ದರು. ಅಂದರೆ ನಮ್ಮ ಅಕ್ಕ ಇದ್ದಾರಲ್ವ, ಅವರ ಅಪ್ಪಾಜಿ ನಮ್ಮ ಅತ್ತೆಯವರಿಗೆ ಅಣ್ಣ ಆಗಬೇಕು. ಅವರು ಸಹ ಅತ್ತೆಯವ್ರನ್ನ ನೋಡೋಕೆ ಬಂದಿದ್ದರು. ಸೋನಿ ಫ್ರೆಶಪ್ ಎಲ್ಲ ಆಗಿ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಬಂದ್ಲು ಸಂಜೆ. ಅದಾದಮೇಲೆ ಸೋನಿ ಸ್ಕೂಲಲ್ಲಿ ಏನೋ ಡ್ಯಾನ್ಸ್ ಕಲಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿದರು. ಅದನ್ನು ಹಾಡು ಹಚ್ಕೊಂಡ್ಬಿಟ್ಟು ಇಬ್ಬರು ಡ್ಯಾನ್ಸ್ ಆಡ್ತಾಯಿದ್ದಾರೆ. ಸೋನಿ ಯಾವ ಥರ ಹಾಡ್ತಾಳೆ ಅದೇ ರೀತಿಲಿ ಚಿನ್ನಿನೂ ಸಹ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇದ್ದಾಳೆ. ಸಂಜೆ ಟೈಮ್ನಲ್ಲಿ ಇದು ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಸಂಜೆ ಮಕ್ಕಳಿದ್ದಿದ್ದ ಮನೇಲೆಲ್ಲ ತುಂಬಾ ಖುಷಿಯಾಗಿರುತ್ತೆ ಅಲ್ವಾ, ಅವರು ಸ್ಕೂಲಲ್ಲಿ ಏನೇನಾಗಿತ್ತು ಏನೆಲ್ಲ ಹೇಳ್ತಾರೆ. ನನಗೂ ಇನ್ನೂ ಒಂದು ಒಂದು ಎರಡು ಮೂರು ವರ್ಷ ಬೇಕಾಗತ್ತೆ ನಮ್ಮ ಚಿನ್ನಿನೂ ಸಹ ಸ್ಕೂಲಿಗೆ ಹೋಗಿ ಎಲ್ಲ ಈ ಥರ ಹೇಳಲಿಕ್ಕೆ ಮಾಡಲಿಕ್ಕೆ. ನೋಡೋಣ, ಅವಳು ಸಹ ಹೋದಾಗ ಈ ರೀತಿ ಮಾಡ್ತಾಳೆ ಅಂತ ನೋಡೋಣ. ಚಿನ್ನಿ ಸೋನಿ ಸ್ಕೂ ಕಲ್ತಿದ್ದನ್ನು ಇಲ್ಲಿ ಮಾಡ್ತಾ ಇದ್ದಾಳೆ, ಅದೇ ರೀತಿ ಸಹ ಚಿನ್ನಿನೂ ಮಾಡ್ತಾ ಇದ್ದಾಳೆ. ಅವ್ರ ತಾತನೂ ಸಹ ಬಂದಿದ್ದರು ಅತ್ತೆಯವ್ರನ್ನ ನೋಡ್ಕೊಂಡು ಹೋಗಲಿಕ್ಕೆ. ಮತ್ತು ಈಗ ಸಂಜೆ ಹಾಗೆ ಸಿಮ್ ಮನೇನ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಅವಳು ಬರೋಷ್ಟೊತ್ತಿಗೆ ಸ್ವಲ್ಪ ಕಸ ಗಿಸ ಎಲ್ಲ ಹೊಡ್ಕೊಂಡಿದ್ರೆ ಅವಳು ಬಂದಷ್ಟೇ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಚಿನ್ನಿ ಜೊತೆ ಚೆನ್ನಾಗಿ ಸಂಜೆ ಚಿನ್ನಿ ಇರೋದ್ರಿಂದ ಸ್ವಲ್ಪ ಸಂಜೆ ಹೊತ್ತು ಚೆನ್ನಾಗಿ ಆಡ್ತಾಳೆ. ಸೋನಿನೂ ಸಹ ಇಲ್ಲ ಅಂತ ಹೇಳಿದ್ರೆ ಬಂದಷ್ಟೇ ಫ್ರೆಶ್ ಅಪ್ ಆಗೋದು, ಊಟ ಮಾಡಿದಷ್ಟೇ ಸ್ವಲ್ಪ ಹೊತ್ತು ಆಟ ಆಡಿ ಓದೋಕ್ಕೆ ಕೂತ್ಬಿಡ್ತಾಳೆ. ಹಾಗಾಗಿ ಈಗ ಚಿನ್ನಿ ಇರೋದ್ರಿಂದ ಸ್ವಲ್ಪ ಟೈಮಿಂಗ್ಸ್ ಚೇಂಜ್ ಆಗಿದೆ ಅವಳದು ಓದೋದು ಟೈಮಿಂಗ್ಸ್ ಎಲ್ಲ. ಈಗ ಇದೆಲ್ಲ ಆದಮೇಲೆ ಇವರಿಬ್ಬರು ಆಡ್ತಾರೆ. ಅದಾದ ಮೇಲೆ ಒಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ಚ ಸೋನಿ ಓದಲಿಕ್ಕೆ ಕುತ್ಕೊಂಡ್ಬಿಡ್ತಾಳೆ. ಅಷ್ಟೊತ್ತಿಗೆ ಅಕ್ಕೋರೆಲ್ಲ ನಾರ್ಮಲ್ ಡೇಸಲ್ಲಿ ಹೇಗಿರುತ್ತೆ ಅಂದರೆ, ಅಕ್ಕ ನಾರ್ಮಲಾಗಿ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲ ಅಡುಗೆನೂ ಸಹ ಮುಗಿಸ್ಕೊಂಡ್ಬಿಡ್ತಾರೆ ಅವಳಿಗೆ ಓದಲಿಸಿಕ್ಕೆ ಅಂತಲೇ. ಸಂಜೆ ಗಿರ್ಮಿಟ್ಟಿ ಮಾಡಿದರು, ಅದನ್ನು ಸಹ ಸ್ವಲ್ಪ ಬಾವರು ಬಂದಿದ್ದರು ಸ್ಕೂಲಿಂದ, ಅವರಿಗೂ ಸಹ ಕೊಟ್ಟು ನಾವು ತಿಂದ್ಕೊಂಡು ಬಂದ್ವಿ. ಅದಾದ ಮೇಲೆ ನಮ್ಮ ಚಿಕ್ಕಪ್ಪ ಅಡಿಕೆ ಮ ಗಿಡನ ತೊಗೊಂಬಂದಿದ್ರು ಹಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು. ಅದು ಜಾಗ ಎಲ್ಲಿದೆ ಅಂತ ನಮ್ಮ ಭಾವನವ್ರು ಹೇಳಿರಲಿಲ್ಲ, ಹಾಗಾಗಿ ಹಾಗೆ ಇಟ್ಟಿದ್ವಿ. ಈಗ ಈ ಜಾಗದಲ್ಲಿ ಅಲ್ಲಿ ತೆಂಗಿನ ಮರ ಇತ್ತು, ದೊಡ್ಡ ತೆಂಗಿನ ಮರ ಇತ್ತು, ಅದನ್ನು ಕಟ್ಸಿದ್ದಾರೆ. ಅದೇ ಜಾಗಕ್ಕೆ ತೆ ಅಡಿಕೆ ಮರನ ಹಾಕಿ ಅಂತ ಹೇಳೋಗಿದ್ರು. ಹಾಗಾಗಿ ಅಕ್ಕನ ಅಕ್ಕ ಅಡಿಕೆ ಮರ ಹಾಕ್ತಾ ಇದ್ದಾರೆ. ಇದು ನಮ್ಮ ಚಿಕ್ಕಪ್ಪವರು ಹೊಲದಲ್ಲಿ ಹಾಕಿದ್ರಂತೆ, ಅದು ಒಂದನ್ನು ತೊಗೊಂಬಂದಿದ್ದಾರೆ ಅತ್ತೆರನ್ನ ನೋಡೋಕೆ ಬರಬೇಕಾದ್ರೆ. ನೋಡಿ ಇಲ್ಲಿ ತೆಂಗಿನ ಮರ ಅಂತ ಹೇಳಿದ್ನಲ್ಲ, ಯಾಕೆ ಕಟ್ಸಿದ್ವಿ ಅಂತ ಹೇಳಿದ್ರೆ ಅದು ಫಲ ಕೊಡ್ತಿರ್ಲಿಲ್ಲ. ಹಾಗಾಗಿ ಈ ಕಡೆ ತುದಿಯಲ್ಲಿ ಒಂದು, ಮತ್ತು ಅತ್ತೆ ಅಕ್ಕವ್ರು ನಿಂತಿದ್ದಾರಲ್ಲ, ಅಕ್ಕನ ಹಿಂಭಾಗದಲ್ಲಿ ಒಂದು ತೆಂಗಿನ ಮರ ಇತ್ತು ದೊಡ್ಡದು, ಅದನ್ನು ಸಹ ಕಡ್ದಿದ್ದಾರೆ. ಅದನ್ನು ಕಡ್ದು ಈಗ ಖಾಲಿ ಬಿಟ್ಟಿದ್ರು. ಈಗ ಅದಕ್ಕೆ ಒಂದು ಏನಂತ ಹೇಳಿದ್ರೆ ಒಂದು ಏನಾರು ಇರಲಿ ಅಂತ ಹೇಳ್ಬಿಟ್ಟು ಅಡಿಕೆ ಮರನ ಅಲ್ಲೇ ಹಾಕ್ತಾ ಇದ್ದಾರೆ. ಈಗ ಅದೆಲ್ಲ ಅಡಿಕೆ ಮರದೆಲ್ಲ, ಅದು ಸಾರಿ ತೆಂಗಿನ ಮರದೆಲ್ಲ ಕೊಳ್ತಿದೆ, ಅದು ಚೆನ್ನಾಗಿ ಗೊಬ್ಬರ ಆಗಿದೆ. ಚಿನ್ನಿ ಸೋನಿ ಇಬ್ಬರು ಆಡಲಿಕ್ಕೆ ಹೊರಗೆ ಬಂದಿದ್ದಾರೆ ನೋಡಿ, ಬರೇ ಕಿತಾಪತಿ. ಹಾಂ, ಸುಮ್ಮನೆ ಒಂದು ಕಡೆ ನಿಲ್ಲೋದಿಲ್ಲ. ನಮ್ಮ ಚಿನ್ನಿ ಇಲ್ಲಿ ಸುಮಾರಷ್ಟು ಇಲ್ಲಿ ಒಂದು ಎರಡು ಟೈಮು ಬಿದ್ದಿದ್ದಾಳೆ ನೋಡಿ. ಅಲ್ಲಿ ಕೂರ್ಲಾ ಕೂರ್ಲಾ ಅಂತ ಕೇಳ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಅವಳಿಗೆ ಹಸಿ ಇದೆ ಅಲ್ಲಿ ಕೂರಬೇಡ ಅಂತ. ನೋಡಿರಿ ನೋಡಿರಿ ಕುಂಡಿ ತಿರುಗ್ಸೋದು. <laughs> ಅವಳು ಏನಾರ ಹೇಳಿದ್ರೆ ಸಾಕು ಈ ಥರ ಒಂದು ತೋರು ಈ ಥರ ಮಾಡ್ತಾಳೆ. ಅದನ್ನು ಬಿಟ್ಟರೆ ಡ್ಯಾನ್ಸ್ ಮಾಡ್ತಾಳೆ. ಮತ್ತು ಅವಳು ಇನ್ನೊಂದು ಅಣಗ್ಸೋದು ತೋರಿಸ್ತೀನಿ ನಿಮಗೆ ಮುಂದಿನ ವೀಡಿಯೋದಲ್ಲಿ, ನೋಡ್ತಾ ಇರಿ. ಹಾಗೆ ಸೋನಿ ಅವಳು ಸ್ವಲ್ಪ ಸೋನಿ ಸ್ವಲ್ಪ ಕರ್ಜಿಕಾಯಿ ತಿಂತೀನಿ ಅಂತ ಹೇಳಿದ್ಲು. ಹಾಗಾಗಿ ಅಕ್ಕ ಕೊಟ್ಟಿದ್ದಾರೆ ಕರ್ಜಿಕಾಯಿನ. ಕರ್ಜಿಕಾಯಿನ ತಿಂದ್ಕೊಂಡು ಹಾಗೆ ಆಟ ಆಡ್ತಾ ಇದ್ದಾರೆ ಇಬ್ಬರು. ಅದು ಅವಳು ತಿನ್ನೋದಿಲ್ಲ, ಅವಳಿಗೆ ತಿನ್ನಿಸ್ಲಿಕ್ಕೆ ಹೋಗ್ತಾಳೆ. ಅವಳಿಗೆ ಅವಳು ಇವಳು ತಿನ್ನಿಸೋದು ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಸ ಇಟೇ ಈ ಅವಳ ಕೈಯಲ್ಲಿ ಎಷ್ಟು ಬರ್ಬೋದು ಅಷ್ಟನ್ನು ಮಾತ್ರ ತಿನ್ಸೋಕೆ ಹೋಗ್ತಾಳೆ. ಹಾಗಾಗಿ ನೋಡಿ ನಾವು ಹೊರಗೆ ಬಿಡಲ್ಲ ಅಲ್ಲ, ಹಾಗಾಗಿ ಇಲ್ಲಿ ಬಂದಾಗ ಮನೆ ಒಳಗೆ ಹೋಗಲಿಕ್ಕೆ ತಯಾರಿರೋದಿಲ್ಲ, ಹೊರಗೆ ಹೋಗೋಣ ಹೊರಗೆ ಹೋಗೋಣ ಅಂತ ಕಾಡಿಸ್ತಾಳೆ. ನೋಡಿ ಇಲ್ಲಿ ಹೊರಗೆ ಇಬ್ಬರು ಬಿಟ್ಬಿಟ್ರೆ ಸುಮ್ಮನೆ ಕತ್ಲಾಗೋವರೆಗೂ ಬೇಕಾದ್ರೆ ಅವಳು ಇಲ್ಲೇ ಇರ್ತಾಳೆ. ನಾನು ಹೇಳ್ತಾ ಇದ್ದೀನಿ ಸೊಳ್ಳೆ ಕಡಿಯತ್ತಪ್ಪ ನಡಿ ಹೋಗೋಣ ಅಂತ ಹೇಳ್ತಿದ್ದೀನಿ, ಬರಲಿಕ್ಕೆ ತಯಾರಿಲ್ಲ ಅವಳು. ಯಾಕೆ ಸೊಳ್ಳೆ ಬರುತ್ತೆ ಅಂದರೆ ಸುತ್ತಲೂ ಗಿಡಗಳನ್ನು ಹಾಕಿದ್ದೀವಿ ಅಲ್ವಾ ನಾವು, ಹಾಗಾಗಿ ಇಲ್ಲಿ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಸಂಜೆ ಟೈಮ್ನಲ್ಲಿ. ಮತ್ತೆ ಒಂದು ಸ್ವಲ್ಪ ಕತ್ಲು ಆದಂಗೆ ಸೊಳ್ಳೆಗಳು ಕಮ್ಮಿ ಆಗಿಬಿಡುತ್ತೆ. ಈಗ ಒಂದು ಸ್ವಲ್ಪ ಬೆಳಕಿದ್ದಾಗ ಸಂಜೆ ಟೈಮ್ನಲ್ಲಿ ಒಂದು ಐದೂವರೆಯಿಂದ ಆರು ಆರೂವರೆವರೆಗೂ ಸೊಳ್ಳೆ ಇರುತ್ತೆ. ಹಾಗಾಗಿ ಸ್ವಲ್ಪ ಭಯ ಅವಳಿಗೆ, ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗುತ್ತೆ ಸೊಳ್ಳೆ ಕಡ್ದಕ್ಷಣ, ಹಾಗಾಗಿ ಸ್ವಲ್ಪ ಭಯ. ನೋಡ್ರಿ ಇಬ್ಬರು ಆಡ್ತಾ ಇದ್ದಾರೆ. ನಾನು ಚಿನ್ನಿನೂ ಅಣಗ್ಸೋದು ಸಹ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಣಗಿಸ್ತಾಳೆ. ಅವಳಿಗೆ ಏನಾರ ಕರೆದಷ್ಟೇ ಸಾಕು, ಏನಾರ ಕೊಡಲ್ಲ ಅಂದರೆ ಸಾಕು, ಈ ಥರ ಇಸ್ ಕೇಳಕ್ಕೆ ಹೋದಾಗ ಈ ಥರ ಮಾಡ್ತಾಳೆ. ಅವಳು ತಗೋ ತಿನ್ನು ಅಂತ ಹೇಳ್ತಾ ಇದ್ದಾಳೆ. ಅದು ತಿನ್ನಲೋ ಬ್ಯಾಡೋ ತಿನ್ನಲೋ ಬೇಡ ಅಂತ ನೋಡಿಬಿಟ್ಟು ತಿಂತಾಳೆ. ಯಾಕಂದರೆ ಮುಂಚೆ ನೋಡಿ ಈ ಥರ ಅಣಗಿಸ್ತಾಳೆ. ಅವಳು ಮಾಡೋದು ನೋಡಬೇಕು ನೀವು. ಹಿಂಗೆ ನೋಡಿರಿ ಹೆಂಗೆ ಮಾಡ್ತಾಳೆ ಅಂತ ಮಾಡ್ತಾಳೆ. ಅದೊಂಥರ ಚೆನ್ನಾಗಿ ಮಾಡ್ತಾಳೆ. ನಮ್ಮ ಮನೆ, ನಾವು ಇರೋ ಬಾಡಿಗೆ ಮನೆಯಲ್ಲಿ ಕೆಳಗಿನ ಮನೆ ಅಕ್ಕ, ಓನರ್ ಅಕ್ಕನ ಹತ್ರ ಈ ಥರ ಆ ಅಕ್ಕನೂ ಈ ಥರ ಅಣಗಿಸ್ತಾರೆ, ಇವಳು ಸಹ ಅದೇ ಥರ ಅಣಗಿಸ್ತಾಳೆ. ಅಲ್ಲಿ ಒಂದು ಏನದು ಗೊದ್ದ ಅಂತೀರಲ್ವ, ಅದು ಗೂಡು ಮಾಡ್ತಾ ಇದೆ. ಅದನ್ನು ಕೆಡಿಸೋದು ಮಾಡೋದು ಮಾಡ್ತಾ ಇದ್ದಾರೆ ಇಬ್ಬರು ಅಕ್ಕ ತಂಗಿಯರು. ಈ ಮಕ್ಕಳಿದ್ದಿದ್ದ ಮನೆಯೇ ಒಂಥರ ಚಂದ ಅಲ್ವಾ, ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಅವರಿದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ, ಟೈಮ್ ಹೋಗೋದು ಸಹ ಗೊತ್ತಾಗೋದಿಲ್ಲ. ಎಂಥ ಕಷ್ಟಗಳೇ ಇದ್ದರೂ ಸಹ ಮಕ್ಕಳಿದ್ದ ಮನೆಯಲ್ಲಿ ಮರ್ತು ಆರಾಮಾಗಿರ್ಬೋದು. ನಿಮ್ಮ ಮನೇಲೂ ಸಹ ಮಕ್ಕಳು ಇದ್ದರೆ ನಿಮಗೂ ಹೀಗೆ ಅನಿಸುತ್ತಾ? ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ ಸಹ thanks ಅಂತ ಹೇಳ್ತಾ ಇದ್ದೀನಿ. ಓಕೆ, ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.